ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಹೇಳ್ರಿ ಸರ್ ಸಿ ಫುಡ್ ಟ್ರ್ಯಾಕ್ದೊಂದು ಗಡಿ ಕಳ್ಸಿ ಕೊಟ್ಟಿದ್ರಲ್ಲ ಹೌದು ರೀ ಓಡರ್ ಎಷ್ಟು ಗಾಡಿ ಇದೆ ಎರಡು ಸಾವಿರದ ಹತ್ತೂ ಎರಡು ಸಾವಿರದ ಹತ್ತು ಓನರ್ ಎಷ್ಟು ಆಗಿದ್ರೆ ಗಾಡಿ ಮೂರು ಓಣರ್ ಆಗಿರೀ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಡಿದು ರನ್ನಿಂಗ್ ಇದೆ ಟಾಟಾ ಎಚ್ ಟಿ ಅಲ್ಲ ಇದು ಹಾಂ ಎಚ್ ಟಿ ರೀ ಟಾಟಾ ಎಚ್ ಟಿ ಹೌದು ಲೋನು ಯಾವುದಿಲ್ಲ ಅದ ಗಡಿ ಮೇಲೆ ಲೋನ್ ಏನಿಲ್ಲ ರೀ ಲೋನ್ ಇಲ್ಲ ರನ್ನಿಂಗ್ ಎಷ್ಟಾಗಿದೆ ಗಡಿ ಇದು ರನ್ನಿಂಗ್ ಒಂದು ಲಕ್ಷ ಏನು ಚಿಲ್ಲರ್ ಆಗಿದೆ ಒಂದು ಚಿಲ್ಲರ್ ಹೊಡೆಯುತ್ತೆ ಹ್ಞೂ ಇಂಜಿನ್ ಕಂಡೀಷನ್ ಇಂಜಿನ್ ಕಂಡೀಷನ್ ಅದು ಚಲೋ ಐತೆ ಎಷ್ಟು ಕೊಡುತ್ತೆ ಮೈಲೇಜ್ ಗಡಿ ಇದು ಮೈಲೇಜ್ ಒಂದು ಹದಿನೇಳು ಹದಿನೆಂಟು ಕೊಡುತ್ತೆ ಹದಿನೇಳು ಹದಿನೆಂಟು ಕೊಡುತ್ತೆ ಹಾಂ

ಮೂರ್ ಓನರ್ ಇದೆ ಮೂರ್ ಓನರ್ ಆಗಿದ್ದಾರೆ ಡಕ್ಕಿ ಬಿಡಿಸಿ ಎಲ್ಲ ರೆಡಿ ಗಳಿದೆ ರನ್ನಿಂಗ್ ಇದೆ ಲೊಕೇಶನ್ ಎಲ್ಲಿ ಇದೆ ಗಡಿ ಇರೋದು ಬಾಗಲಕೋಟ ಜಿಲ್ಲಾ ಬಾಗಲಕೋಟ ತಾಲೂಕು ಗದ್ದನಕೆರೆ ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ ನಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ ಹ್ಮ್ ಸರ್ ಮಾಡ್ಕೊಡ್ತೀನಿ ಥ್ಯಾಂಕ್ ಯು